ಈಗ ನನ್ನ ಹೆಂಡತಿಗೆ ಏನೋ ಎರಡು ಸಾವಿರ ಕೊಟ್ಬಿಟ್ರು, ನಾ ರೇಷನ್ ಏನೋ ಒಂದು ಹತ್ತು ಕೆ ಜಿ ಜಾಸ್ತಿ ಕೊಟ್ಬಿಟ್ರು. ಯಾಕೆ ಹತ್ತು ಕೆ ಜಿ ರೇಷನು, ಹತ್ತು ಕೆ ಜಿ ರೇಷನ್ಗೆ ಎಷ್ಟಾಗ್ಬಿಡ್ತಪ್ಪ? ಹಬ್ಬಬ್ಬ ಅಂದ್ರೆ ಒಂದು ಒಂದು ಸಾವಿರ ಆಗ್ಬಿಡುತ್ತಾ? ಒಂದು ಸಾವಿರ ದುಡಿಯೋ ಯೋಗ್ಯತೆ ಅಲ್ವಾ ನಿಮಗೆ? ತಿಂಗ್ಳಿಗೆ ಒಂದು ಸಾವಿರ ದುಡಿಯೋ ಯೋಗ್ಯತೆನೇ ಇಲ್ಲ. ಹಂಗಾದ್ರೆ ಹತ್ತು ಸ ಹತ್ತು ಕೆ ಜಿ ಅಕ್ಕಿ ಫ್ರೀಯಾಗಿ ಕೊಟ್ರು ಅಂದ್ಬಿಟ್ಟು ಜೈ ಅನ್ನಿಸ್ಬಿಡಿ. ಎರಡು ಸಾವಿರ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ. ಹಾಗಾದ್ರೆ ಮನೇಲಿರೋ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ. ಆ ನೀವು ಕೂಡ ಎರಡು ಸಾವಿರ ರೂಪಾಯಿಂದನೇ ನಮ್ಮ ಮನೆ ಸಂಸಾರ ನಡೀತಾ ಇದೆ. ಯಾವ ಒಂದು ಕೆ ಜಿ ಹೂ ಕಟ್ಕೊಂಡು ದಿನಕ್ಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಬರ್ತದೆ, ಅಲ್ಲೇ ಆಯ್ತು ಸ್ವಾಮಿ ನಾಲ್ಕು ಸಾವಿರ. ಮೈ ಬಾಕ್ಸ್ ಕೆಲಸ ಮಾಡಿದ್ರೆ ಡಬಲ್ ಪೇಮೆಂಟ್ ಬರ್ತದಲ್ಲ. ಎರಡು ಸಾವಿರ ತಗೊಂಡು ಏನು ರಾಜ್ಯ ಕಟ್ತಾರೆ? ಅದು ಯಾವಳೋ ಹಾಕಿದಾಳೆ, ಹಸು ತಗೊಂಡೆ, ಟೀ ಅಂಗಡಿ ಇಟ್ಕೊಂಡೆ, ಅಯ್ಯೋ ನೋಡಿ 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 ತಲೆ ಕೆಟ್ಟೋಗೈತೆ ಸುಮ್ಮನೆ ಇರಿ. ಈಗ ನನ್ ನನ್ನೇನೆ ಬೇಕಾದ್ರೆ ಪ್ರಶ್ನೆ ಮಾಡ್ತಾರೆ, ಏನಮ್ಮ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದೀಯಾ, ನೀನೇನು ಗ್ಯಾರಂಟಿ ತಗೊಂಡಿಲ್ವಂತ. ನೋಡಿ ಸ್ವಾಮಿ, ಮಾ ಬಾಡಿಗೆ ಮನೇಲಿ ಇದ್ದೀನಿ, ಕರೆಂಟು ಫ್ರೀ ಇದೆ, ಏನೋ ಬಸ್ಸಲ್ಲಿ ಓಡಾಡ್ಲೇಬೇಕು ಅನಿವಾರ್ಯ, ಆಧಾರ್ ಕಾರ್ಡ್ ಮಾಡ್ಸೇ ಮಾಡ್ಸಿದ್ವಿ, ಓಡಾಡ್ಲೇಬೇಕು. ಎರಡು ಸಾವಿರ ರೂಪಾಯಿ ದುಡ್ಡು ಅಂತ ನಾನು ಮಾಡಿಸ್ಕೊಂಡಿಲ್ಲ ಸ್ವಾಮಿ, ನನ್ಗೆ ಅವಶ್ಯಕತೆ ಇಲ್ಲ. ಈ ಎರಡು ಸಾವಿರ ರೂಪಾಯಿಗೋಸ್ಕರ ನಾನು ಮಾಡ್ತಾ ಕುತ್ಕೊಂಡ್ರೆ ಇಷ್ಟು ಉದ್ದ ಭಾಷಣ ಬಿಗ್ದವಳೆ ಹೋಗ್ಬಿಟ್ಟು ಅವಳೇನು ತಗೊಂತಾ ಇಲ್ವಾ? ಸೊ ನನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ, ಮಾಡ್ತಾರ ಮಾಡಲ್ವಾ? ತುಂಬಾ ಜನ ಏನಂತಾರೆ, ಸಿದ್ದರಾಮಯ್ಯ ಅವ್ರಿಗೆ ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ನಡೀತಾ ಇದೆ, ಕಾಂಗ್ರೆಸ್ ಸರ್ಕಾರ ಬಂದಿದೆ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಅಂತಂತಾರೆ. ಎಷ್ಟು ಪರ್ಸೆಂಟ್ ಹೇಳ್ಬೋದು? ಫಾರ್ಟಿ ಪರ್ಸೆಂಟ್ ಅಷ್ಟೇನೆ. ಸಿಕ್ಸ್ಟಿ ಪರ್ಸೆಂಟ್ ಯಾರು ಹೇಳಲ್ಲ ಸ್ವಾಮಿ. ಸಿಕ್ಸ್ಟಿ ಪರ್ಸೆಂಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾರ ಕೈಲಾದ್ರೂ ಹೇಳಿಸ್ಬಿಡಿ, ನನ್ನ ಲೈಫ್ ಲಾಂಗ್ ಯಾವ ನಂದು ವೋಟ್ ಲೀಸ್ಟೇ ತೆಗೆಸ್ಬಿಡ್ತೀನಿ. ಯಾರು ಹೇಳಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾರು ಹೇಳಲ್ಲ. ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಈ ಕಾನೂನು ಬಂದು ಬರೀ ಗ್ಯಾರಂಟಿ ಯೋಜನೆನ ಕೊಟ್ಟು ಜನಗಳನ್ನ ಅಟ್ರಾಕ್ಷನ್ ಮಾಡಿ ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡ್ಕೊತಾ ಇದೆ. ಏನಂದ್ರೆ ದುಡ್ಡು ಖರ್ಚಾಗ್ತಾ ಇದೆ. ಈ ಬಲಗೈಲಿ ಕೊಟ್ಟಿದ್ದು ಎಡಗೈಲಿ ಡಬಲ್ ಆಗ್ತಾ ಇದೆ. ಅದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಜನಗಳಿಗೆ ಗೊತ್ತಾಗ್ಬೇಕು ಅಂತಂದ್ರೆ ಈಗ ಕೆಲವೊಂದಷ್ಟು ಜನ ಸಿಟಿಲಿ ಇದ್ದಾರೆ, ಸಿಟಿಲಿರೋರ್ಗೆ ಗೊತ್ತಾಗ್ತಾ ಇದೆ, ಹಳ್ಳಿಲಿರೋರ್ಗೆ ಗೊತ್ತಾಗ್ತಾ ಇಲ್ಲ. ಹಳ್ಳಿಲಿ ಏನಂತಂದ್ರೆ ಮಾಮೂಲಿ ಅದೇ ಉಪ್ಸಾರು ಅದೇ ಮುದ್ದೆ. ಸಿಟಿಲಿರೋರು ಪಿಜ್ಜಾ ಬರ್ಗರ್ ತಿಂತಾರೆ, ಅವ್ರಿಗೆ ಗೊತ್ತಿರುತ್ತೆ ಜಿ ಎಸ್ ಟಿ ಎಷ್ಟು ಕಟ್ಟಬೇಕು, ಎಷ್ಟಾಗುತ್ತೆ, ಈ ನನ್ನ ಮಗನ ಸರ್ಕಾರ ಬಂದು ಹಿಂಗಾಯ್ತಲ್ಲ ಹಂಗಾಯ್ತಲ್ಲ ಅಂತ. ಬಟ್ ಸ ಹಳ್ಳಿಲಿರೋರ್ಗೆ ಅಷ್ಟು ಗೊತ್ತಾಗಲ್ಲ. ಅಲ್ಲ, ನನಗೂ ಕೂಡ ಅಷ್ಟು ಇದು ಗೊತ್ತಾಗಲ್ಲ. ಯಾಕಂದ್ರೆ ಕೆಲವೊಂದು ಈಗ ಜಿ ಎಸ್ ಟಿಗಳು ನೀವೇ ನೋಡಿದ್ದೀರಾ, ಯಾರೋ ಇತ್ತೀಚೆಗಷ್ಟೇ ಹೇಳಿದ್ರು ಹಾಸ್ಪಿಟಲ್ಗಳಲ್ಲಿ ಇಷ್ಟೇ ಪರ್ಸೆಂಟ್ ಮಾತ್ರ ಜಿ ಎಸ್ ಟಿ ಇರಬೇಕು ಅಂತ. ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಅದನ್ನ ಮೀರಿ ಜಿ ಎಸ್ ಟಿ ಇದೆ. ಯಾಕೆ ಅದನ್ನು ಯಾರೂ ಪ್ರಶ್ನೆ ಮಾಡ್ತಿಲ್ಲ?